ಹೊಸ ವರ್ಷ ಬಂದಿದೆ, ಆದ್ರೆ ದೇಶವನ್ನ ಕಾಡ್ತಾ ಇರುವಂತಹ ಈ ಹಿಂದಿನ ವರ್ಷಗಳ ವ್ಯಾಧಿ ಮಾತ್ರ ಹೊಸ ವರ್ಷ ಆರಂಭದಲ್ಲೂ ಕೂಡ ಢಾಳಾಗಿ ಕಾಣಿಸ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದು ಭಾರತದ ಅಲ್ಪಸಂಖ್ಯಾತರ ಪಾಲಿಗೆ ಹಿಂದಿನ ವರ್ಷಗಳಂತೆಯೇ ಇರುತ್ತಾ? ಸಮಾಜ ವಿರೋಧಿ ಶಕ್ತಿಗಳಿಂದ ಅವ್ರ ಮೇಲೆ ದೌರ್ಜನ್ಯ ಮತ್ತೆ ಪೊಲೀಸ್ ದೌರ್ಜನ್ಯ ಮುಂದೇನೂ ನಡೆಯಲಿದೆಯಾ? ಗೋರಕ್ಷಣೆ ಹೆಸರಿನಲ್ಲಿ ಮನುಷ್ಯರ ಹತ್ಯೆಗೆ ಅಂತ್ಯ ಇಲ್ವಾ? ಈ ಗೂಂಡಾಗಳಿಗೆ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಅಧಿಕಾರ ಕೊಟ್ಟವ್ರು ಯಾರು? ಕ್ರೈಸ್ತರು ತಮ್ಮ ಸುರಕ್ಷತೆಗಾಗಿ ಅಧಿಕಾರದಲ್ಲಿರೋರನ್ನ ಗೋಗರೆದು ಕೇಳುವಂತೆ ಆಗ್ತಾ ಇರೋದು ಯಾಕೆ? ಜಗತ್ತಿನೆದುರು ಕಾಣಿಸ್ತಾ ಇರುವಂತಹ ನಮ್ಮ ದೇಶದ ಇಮೇಜ್ ಈಗ ಯಾವ ಥರದ್ದು? ವಿಜ್ಞಾನವನ್ನ ಮರೆತು ಉಗ್ರವಾದದಿಂದ ಕುರುಡಾಗಿರುವ ಜನರಾಗಿ ನಾವು ಮುಂದುವರಿತೀವಾ? ಮತಾಂಧ ಉಗ್ರವಾದ ಭಾರತದ ಜಾಗತಿಕ ಚಿತ್ರಣವನ್ನ ಹೇಗ್ ಪ್ರಭಾವಿಸುತ್ತೆ? ಇವೆಲ್ಲವೂ ನಮ್ಮನ್ನ ಎಲ್ಲಿಗೆ ತಲುಪಿಸುತ್ತವೆ? ನಮ್ಮಲ್ಲಿ ಕಾನೂನು ಅನ್ನೋದಿಲ್ವಾ? ನಾವೀಗ ಕಾನೂನುಗಳಿಗೆ ಒಳಪಡದ ಪ್ರಾಣಿಗಳ? ಹೊಸ ವರ್ಷದ ಜೊತೆ ಜೊತೆಗೆ ಬಂದಿರುವಂತಹ ಸುದ್ದಿಗಳನ್ನ ನೋಡಿದ್ರೆ ನಮ್ಮನ್ನ ಕಾಡ್ತಾ ಇರುವಂತಹ ಪ್ರಶ್ನೆಗಳಿವು. ಇವುಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಒಂದು ಕಡೆಗೆ ಮೋದಿಜಿಯವರು ಅರಬರೊಂದಿಗೆ ಭಾರೀ ಪ್ರೀತಿ ತೋರಿಸ್ತಾ ಇರುವಾಗಲೇ ಯಾಕೆ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಇದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದ್ರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅಜ್ಮೀರ್ ದರ್ಗಾ ಉರುಸ್ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಚಾದರ್ ಸಮರ್ಪಿಸುವಂತ ವಿಚಾರ ಒಂದು ಕಡೆಗೆ, ಹಿಂದುತ್ವ ಸಂಘಟನೆನೇ ಅಜ್ಮೀರ್ ದರ್ಗಾ ಅಡಿ ಮಂದಿರ ಹುಡುಕೋದಿಕ್ಕೆ ಸಮೀಕ್ಷೆಗೆ ತಯಾರಾಗಿರೋದು ಇನ್ನೊಂದು ಕಡೆಗೆ. ಇದು ಗೊಂದಲಕಾರಿಯಾಗಿದೆ. ಅಜ್ಮೀರ್ ದರ್ಗಾದ ಭವಿಷ್ಯನೇ ಈ ರೀತಿ ಅಪಾಯದಲ್ಲಿರುವಾಗ ಪ್ರಧಾನಿ ಮೋದಿ ಅವರು ಚಾದರ್ ಸಮರ್ಪಿಸುವಂತಹ ವಿಚಾರ ಬಹಳ ಮಹತ್ವ ಪಡೀತು. ಅಜ್ಮೀರ್ ಶರೀಫ್ ದರ್ಗಾದ ಎಂಟುನೂರ ಹದಿಮೂರನೇ ಉರುಸ್ ಸಂದರ್ಭದಲ್ಲಿ ಚಾದರ್ ಸಮರ್ಪಿಸೋದಿಕ್ಕೆ ಮೋದಿ ಮುಂದಾಗಿರುವಂತಹ ಸುದ್ದಿಗೆ ಮಹತ್ವ ಪ್ರಾಪ್ತಿಯಾಯಿತು. ಪ್ರಧಾನಿ ಆದಾಗಿನಿಂದಲೂ ಅವರು ಈ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬಂದಿರುವಂತಹ ವಿಚಾರ ಕೂಡ ಚರ್ಚೆಗೆ ಬಂತು. ಹಾಗಾದ್ರೆ ಅಜ್ಮೀರ್ ದರ್ಗಾಕ್ಕೆ ಮುಂದೆ ಒದಗಲಿರುವಂತಹ ಸ್ಥಿತಿ ಏನು? ಹೇಗ್ ದರ್ಗಾ ಸಮೀಕ್ಷೆ ವಿಚಾರವಾಗಿ ಒಂದೂ ಮಾತಾಡದೆ ಉಳಿತಾರೆ ಪ್ರಧಾನಿ ಮೋದಿ ಅವರು? ಅಂಥವ್ರು ದರ್ಗಾಕ್ಕೆ ಚಾದರ್ ಸಮರ್ಪಿಸುವಂತ ವಿಚಾರ ಮಾತ್ರನೇ ಯಾಕೆ ದೊಡ್ಡ ಸುದ್ದಿ ಆಗತ್ತೆ? ಮತ್ತೊಂದು ಹೊಸ ವರ್ಷ ಶುರುವಾದ್ರೂ ಕೂಡ ಮೋದಿ ಸರ್ಕಾರದ ಅಡಿಯಲ್ಲಿ ನಡೀತಾ ಇರುವಂತಹ ಹಳೆ ಕತೆಗಳಿಗೆ ಮುಕ್ತಾಯ ಕಾಣಿಸ್ತಾ ಇಲ್ಲ. ಅಲ್ಪಸಂಖ್ಯಾತರ ವಿರುದ್ಧ ಗುಂಪು ಹಲ್ಲೆಗಳು ನಿಲ್ತಾ ಇಲ್ಲ. ಮೊರದಾಬಾದ್ನಲ್ಲಿ ಬಾಡಿ ಬಿಲ್ಡರ್ ಶಾಹೆದ್ದೀನ್ ಗುಂಪು ಹಲ್ಲೆಗೆ ತುತ್ತಾಗಿ ಪ್ರಾಣ ಕಳೆದುಕೊಂಡಿದ್ದಾರೆ. ಆತನ ಮೇಲೆ ಬಂದಿರೋದು ಕೂಡ ಮತ್ತದೇ ಗೋರಕ್ಷಕರು ಕೊಲ್ಲೋದಿಕ್ಕೆ ಹುಡುಕುವಂತ ಆರೋಪನೇ ಆಗಿದೆ. ಒಡಿಶಾದಲ್ಲಿಯೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಅಲ್ಪಸಂಖ್ಯಾತರ ಮೇಲಿನ ಹಲ್ಲೆ ಘಟನೆಗಳು ಸಿಕ್ಕಾಪಟ್ಟೆ ಹೆಚ್ಚಾಗಿವೆ. ಹೊಸ ಘಟನೆ ಅಂತಂದ್ರೆ ಇಬ್ಬರು ಆದಿವಾಸಿ ಮಹಿಳೆಯರನ್ನ ಮರಕ್ಕೆ ಕಟ್ಟಿ ಹಾಕಿ ಚಪ್ಪಲಿಯಿಂದ ಹೊಡೆದು ದೌರ್ಜನ್ಯ ಎಸಗಲಾಗಿದೆ. ಅವರನ್ನ ಜೈ ಶ್ರೀರಾಮ್ ಘೋಷಣೆ ಕೂಗುವಂತೆ ಬಲವಂತ ಮಾಡಲಾಗಿದೆ. ಮತಾಂತರದ ಶಂಕೆಯ ಮೇಲೆ ಜನರ ಗುಂಪೊಂದು ಇಬ್ಬರು ಮಹಿಳೆಯರನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿರುವಂತಹ ಘಟನೆ ಒಡಿಶಾದ ಬಾಲಸೋರ್ ಜಿಲ್ಲೆಯ ರೆಮುನಾ ಪ್ರದೇಶದಲ್ಲಿ ನಡೆದಿದೆ. ಹಲ್ಲೆ ವಿಡಿಯೋ ವೈರಲ್ ಆದ ಬಳಿಕ ಪೊಲೀಸರು ಎರಡು ಪ್ರತ್ಯೇಕ ಪ್ರಕರಣಗಳನ್ನ ದಾಖಲಿಸಿದ್ದಾರೆ. ಇಬ್ಬರು ಬುಡಕಟ್ಟು ಮಹಿಳೆಯರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಳ್ಳಲು ಗ್ರಾಮಸ್ಥರನ್ನ ಮನವೊಲಿಸೋದಿಕ್ಕೆ ಕರಿಮುಖ ಗ್ರಾಮಕ್ಕೆ ಹೋಗಿದ್ದಾರೆ ಅನ್ನುವಂಥ ಸುದ್ದಿ ಇಡೀ ಗ್ರಾಮದಲ್ಲಿ ಹಬ್ಬಿದ್ದು, ಹಿಂದುತ್ವ ಸಂಘಟನೆ ಸದಸ್ಯರು ಮತ್ತೆ ಸ್ಥಳೀಯರು ಒಳಗೊಂಡಂತಹ ಗುಂಪೊಂದು ಸ್ಥಳಕ್ಕೆ ಆಗಮಿಸಿ ಇಬ್ಬರು ಮಹಿಳೆಯರನ್ನ ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಿದ್ದಾರೆ. ಆದಿವಾಸಿ ಮಹಿಳೆಯರನ್ನ ಮರಕ್ಕೆ ಕಟ್ಟಿ ಹಾಕಿ ಅವ್ರಿಗೆ ಚಪ್ಪಲಿಯಿಂದ ಹೊಡೆದಿರೋದು ತಮ್ಮ ಸರ್ಕಾರದ ಸಾಧನೆನಾ ಅನ್ನೋದ್ರ ಬಗ್ಗೆ ಮೋದಿಜಿ ಅವರು ಉತ್ತರ ನೀಡಬೇಕಾಗಿದೆ. ಇದು ಒಂದೇ ಅಲ್ಲ, ಇಂಥ ಘಟನೆಗಳು ಅಲ್ಲಿ ಹೆಚ್ಚಾಗ್ತಾನೆ ಬಂದಿವೆ.
ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ ಅಂತೂ ಇಂತಹ ದುಷ್ಕೃತ್ಯ ಎಸಗುವವರಿಗೆ ಫ್ರೀ ಪಾಸ್ ಸಿಕ್ಕಾಗಿದೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಏನಾಯ್ತು ಅನ್ನೋದನ್ನು ಕೂಡ ನಾವು ನೋಡಿದೀವಿ. ಲಕ್ನೋದಲ್ಲಿ ಚರ್ಚ್ ಎದುರು ಹಿಂದೂ ಗುಂಪೊಂದು ಹೋಗಿ ಹರೇ ಕೃಷ್ಣ ಹರೇ ರಾಮ ಭಜನೆ ಮಾಡಿದ್ದು ಮೋದಿ ಸರ್ಕಾರದ ಸಾಧನೆನ? ಇನ್ನೊಂದು ಧರ್ಮೀಯರ ನಂಬಿಕೆ ಸ್ಥಳಕ್ಕೆ ಹೋಗಿ ಅಲ್ಲಿ ಭಜನೆ ಮಾಡೋದು ಯಾವ ಘನ ಕಾರ್ಯ ಅನ್ನೋದಕ್ಕೆ ಉತ್ತರ ನೀಡಬೇಕಲ್ವಾ? ದುರ್ಗಾ ವಿಸರ್ಜನೆ ಯಾತ್ರೆ ಸಂದರ್ಭದಲ್ಲಿ ಮಸೀದಿ ಎದುರು ಡಿಜೆ ಹಾಡಿನ ಅಬ್ಬರದ ಮೂಲಕ ನೀಡಲಾಗುವಂತಹ ಪ್ರಚೋದನೆ ಯಾವ ಥರದ್ದು? ಇಂಥ ಹೊತ್ತಿನಲ್ಲಿ ದರ್ಗಾಕ್ಕೆ ಮೋದಿಜಿಯವರು ಚಾದರ್ ಕಳಿಸುವಂತ ಒಂದು ವಿಚಾರ ಸುದ್ದಿ ಆಗುತ್ತೆ. ಆದ್ರೆ ಅಲ್ಪಸಂಖ್ಯಾತರ ವಿರುದ್ಧ ಸತತವಾಗಿ ನಡೆಯುವಂತಹ ಆತಂಕಕಾರಿ ಘಟನೆಗಳ ಬಗ್ಗೆ ಅವ್ರು ಯಾಕೆ ಮಾತಾಡೋದಿಲ್ಲ? ಅದ್ರ ಬಗ್ಗೆಯೂ ಕೂಡ ಮೋದಿಜಿ ತಮ್ಮ ಮನ್ ಕಿ ಬಾತ್ ಹೇಳೋದೇ ಇಲ್ಲ ಯಾಕೆ? ಆದಿವಾಸಿ ಮಹಿಳೆಯರನ್ನ ಮರಕ್ಕಟ್ಟೆ ಹಾಕಿ ಚಪ್ಪಲಿಯಿಂದ ಹೊಡೆಯಲಾಯ್ತು, ಮತಾಂತರಕ್ಕೆ ಬಂದಿದ್ದಾರೆ ಅಂತ ಆರೋಪ ಮಾಡಲಾಯ್ತು. ಆದ್ರೆ ಒಡಿಶಾದಲ್ಲಿರೋದು ಯಾರ ಸರ್ಕಾರ? ಆ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಎಸಗುವಂತ ಅಧಿಕಾರವನ್ನ ಯಾರಿಗೂ ಯಾರು ನೀಡಿಲ್ಲ. ದಲಿತರ ಮುಖದ ಮೇಲೆ ಮಲಮೂತ್ರ ವಿಸರ್ಜನೆ, ಆದಿವಾಸಿಗಳ ಮೇಲೆ ಕೂಡ ಅಂಥದ್ದೇ ದೌರ್ಜನ್ಯ. ಬಿಜೆಪಿ ಅಧಿಕಾರಕ್ಕೆ ಬಂದಲ್ಲೆಲ್ಲ ಇಂಥದ್ದೇ ಅನಾಹುತಗಳೇ ನಡೀತಾ ಇವೆ. ಆದ್ರೆ ಪ್ರಧಾನಿಯವರು ತೋರಿಸ್ತಾ ಇರುವಂತ ನಡೆ ಎಂಥದ್ದಿದು? ಇದು ಕಾಪಟ್ಯವಲ್ವಾ? ಸತತವಾಗಿ ಗುಂಪು ಹಲ್ಲೆಗಳ ಹತ್ಯೆಗಳಾಗ್ತಾ ಇವೆ, ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತಾ ಇವೆ. ಆದ್ರೆ ಇದು ಯಾವುದ್ರ ಬಗ್ಗೆಯೂ ಕೂಡ ಪ್ರಧಾನಿಯವರು ಮಾತಾಡೋದಿಲ್ಲ ಅನ್ನೋದೇ ಇಲ್ಲಿ ವಿಚಿತ್ರ. ಹೊಸ ವರ್ಷ ಪ್ರಾರಂಭ ಆಗುವಾಗ್ಲೇ ಮೊರದಾಬಾದ್ನಲ್ಲಿ ಮುಸ್ಲಿಂ ಸಮುದಾಯದ ಬಾಡಿ ಬಿಲ್ಡರ್ ಗುಂಪು ಹಲ್ಲೆಗೆ ಬಲಿಯಾದಂತಹ ಸುದ್ದಿ ಬಂದಿದೆ. ಆತನ ಮೇಲೆ ಆರೋಪ ಹೊರಿಸಿರುವಂತಹ ಸ್ವಘೋಷಿತ ಗೋರಕ್ಷಕರನ್ನ ಕೇಳಬೇಕಾಗಿದೆ. ಉತ್ತರ ಪ್ರದೇಶದಲ್ಲಿರೋದು ಯಾರ ಸರ್ಕಾರ? ಗೋ ಹತ್ಯೆ ಆರೋಪದ ಮೇಲೆ ವ್ಯಕ್ತಿಯೊಬ್ಬನ ಮೇಲೆ ಗುಂಪು ಹಲ್ಲೆ ನಡೆದು ಆತ ಸಾವನ್ನಪ್ಪಿದ್ದಾನೆ. ಗುಂಪು ಬರ್ತಾ ಇದ್ದ ಹಾಗೇನೆ ಇಬ್ಬರು ಶಂಕಿತರು ಓಡ್ ಹೋಗುವಲ್ಲಿ ಯಶಸ್ವಿಯಾದ್ರು. ಶಾಹಿದನ್ ಸಿಕ್ಕಿ ಬಿದ್ದ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಇಲ್ಲಿ ಆತನನ್ನ ಕೊಂದವ್ರ ವಿಚಾರದಲ್ಲಿ ಕೇಸ್ ದಾಖಲಿಸುವಾಗ ಅಪರಿಚಿತರ ಮೇಲೆ ಕೇಸನ್ನ ಹಾಕಲಾಗಿದೆ. ಆದ್ರೆ ಘಟನೆಯ ಬಗ್ಗೆ ಬಜರಂಗ ದಳದ ಮಂದಿನೇ ನೇರವಾಗಿ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ಪೊಲೀಸರು ಆಡ್ತಾ ಇರುವಂತ ಈ ಆಟ ಏನು? ತಪ್ಪಿಸಿಕೊಂಡವರನ್ನು ಹಿಡಿಯುವಂತ ವಿಶ್ವಾಸ ಇದೆ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಗೋ ಹತ್ಯೆ ಉತ್ತರ ಪ್ರದೇಶದಲ್ಲಿ ಒಂದು ಅಪರಾಧ, ಅದಕ್ಕೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗಬೇಕು. ಅಲ್ಲಿರೋದು ಕೂಡ ಬಿಜೆಪಿಯದ್ದೇ ಸರ್ಕಾರ. ಒಂದು ವೇಳೆ ಶಾಹಿದ್ದೀನ್ ಆ ರೀತಿ ಮಾಡಿದ್ದೇ ಹೌದು ಅನ್ನೋದಾದ್ರೆ ಆತನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೇಕಾಗಿತ್ತೆ ಹೊರತು ಆತನನ್ನ ಕೊಲ್ಲುವಂತ ಅಧಿಕಾರ ಇವ್ರಿಗೆ ಕೊಟ್ಟವ್ರು ಯಾರು? ಎಷ್ಟೆಲ್ಲ ಸಲ ಇದೇ ರೀತಿ ಸುಳ್ಳಾರೋಪಗಳನ್ನ ಹೊರಿಸಲಾಗಿಲ್ಲ. ಫ್ರಿಡ್ಜ್ ನಲ್ಲಿ ಗೋಮಾಂಸ ಇತ್ತು ಅಂತ ಆರೋಪ ಮಾಡಿ ದೌರ್ಜನ್ಯ ಎಸಗಿಲ್ವಾ? ಕಡೆಗೆ ನಿಜವಾಗಿಯೂ ಅಲ್ಲಿದ್ದದ್ದು ಕುರಿ ಮಾಂಸ ಅಂತ ಅಂದಾಗ ಯಾರಿಗಾದ್ರೂ ಕಿಂಚಿತ್ ತಪ್ಪಿತಸ್ಥ ಭಾವನೆ ಆದ್ರೂ ಉಂಟಾಗಿತ್ತ? ಇದೆಲ್ಲದಕ್ಕಿಂತ ಮುಖ್ಯವಾಗಿ ಯಾರು ಕೂಡ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋ ಹಾಗಿಲ್ಲ. ಸಂಬಲ್ನಲ್ಲಿ ಪೊಲೀಸ್ ಅಧಿಕಾರಿ ಅನು ಚೌಧರಿ ಕೈಯಲ್ಲಿ ಗದೆಯನ್ನ ಹಿಡ್ಕೊಂಡು ಹೋಗೋದನ್ನ ನೋಡಿದ್ರೆ ಎಂಥ ಅವಸ್ಥೆ ನಮ್ದು. ಅಧಿಕಾರಿಗಳು ಯಾವುದೇ ರಾಜಕೀಯ ಭಾವನೆಯನ್ನ ತೋರಿಸದೆ ನಿಷ್ಪಕ್ಷಪಾತಿಗಳಾಗಿರ್ಬೇಕಲ್ವಾ? ಯಾರು ಅವ್ರ ನಂಬಿಕೆಯಂತೆ ಖಾಸಗಿಯಾಗಿ ನಡೆದುಕೊಳ್ಳೋದನ್ನ ತಡೆಯಲಾಗೋದಿಲ್ಲ. ಆದ್ರೆ ಸರ್ಕಾರದ ಕರ್ತವ್ಯದಲ್ಲಿರುವಾಗ ಒಂದು ಹೊಣೆಯನ್ನ ನಿರ್ವಹಿಸುವಂತ ಸಂದರ್ಭದಲ್ಲಿ ಇಂಥ ಪಕ್ಷಪಾತತನ ತೋರಿಸೋದು ಎಂಥ ಅಪರಾಧ ಅಲ್ವಾ? ಒಂದು ವೇಳೆ ಒಬ್ಬ ಮುಸ್ಲಿಂ ಅಧಿಕಾರಿ ಈ ರೀತಿ ತನ್ನ ಧಾರ್ಮಿಕ ನಂಬಿಕೆಗಳನ್ನ ಪ್ರದರ್ಶನ ಮಾಡಿದ್ರೆ ಏನಾಗ್ತಾ ಇತ್ತು ಇಷ್ಟೊತ್ತಿಗಾಗ್ಲೆ? ಕಡೇ ಪಕ್ಷ ಕರ್ತವ್ಯದಲ್ಲಿ ಇರುವಾಗ್ಲಾದ್ರೂ ನಿಷ್ಪಕ್ಷವಾಗಿ ನಡೆದುಕೊಳ್ಬೇಕಲ್ವಾ? ಆದ್ರೆ ಇದೆಲ್ಲವೂ ರಾಜಾರೋಷವಾಗಿನೇ ನಡೀತಾ ಇದೆ. ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮೊದಲು ಇಂಥದ್ದೆಲ್ಲ ನಡೀತಾ ಇತ್ತಾ?
ಜಗತ್ತಿನೆದುರು ನಮ್ಮ ದೇಶದ ಚಿತ್ರಣನೇ ಇತ್ತೀಚಿನ ಸುಮಾರು ಹನ್ನೆರಡು ವರ್ಷಗಳಲ್ಲಿ ಪೂರ್ತಿ ಬದಲಾಗಿ ಹೋಗಿದೆ. ಅದಕ್ಕೂ ಮೊದಲು ನಾವು ಸೈನ್ಸ್ ಬಗ್ಗೆ ಅಥವಾ I T ಸಾಧನೆ ಬಗ್ಗೆ ಮಾತನಾಡುವಂಥ ಒಂದು ಕಾಲ ಇತ್ತು. ಆದ್ರೆ ಈಗೇನಾಗ್ತಾ ಇದೆ, ಮಸೀದಿ ಅಡಿಯಲ್ಲಿ ಶಿವಲಿಂಗ ಇದೆ ಅನ್ನೋದು ಶುರುವಾಗ್ಬಿಟ್ಟಿದೆ. ಔಷಧದ ಬದಲು ಗೋಮೂತ್ರವನ್ನ ಕುಡಿಯೋದಕ್ಕೆ ನಾಯಕರು ಹೇಳುವಂಥ ವಿಡಿಯೋಗಳು ಸಿಗ್ತಾ ಇವೆ. ಜಗತ್ತಿನಾದ್ಯಂತ ಭಾರತೀಯರ ಚಿತ್ರ ಗೋಮೂತ್ರದ ಜೊತೆಗೆ ಜೋಡಣೆ ಆಗ್ತಾ ಇದೆ. ಕ್ರಿಶ್ಚಿಯನ್ರ ವಿರುದ್ಧದ ಹಿಂಸಾಚಾರದಿಂದ ರಕ್ಷಣೆ ನೀಡುವಂತೆ ಒತ್ತಾಯಿಸಿ ನಾನ್ನೂರಕ್ಕೂ ಹೆಚ್ಚು ಕ್ರಿಶ್ಚಿಯನ್ ನಾಯಕರು ರಾಷ್ಟ್ರಪತಿಗೂ ಹಾಗೆ ಪ್ರಧಾನಿಯವರಿಗೂ ಕೂಡ ಪತ್ರ ಬರೆದಿದ್ದಾರೆ. ಹೇಗೆಲ್ಲ ತಮ್ಮ ಮೇಲೆ ಹಿಂಸಾಚಾರ ನಡೀತಾ ಇದೆ ಅನ್ನೋದನ್ನ ಅದರಲ್ಲಿ ವಿವರಿಸಲಾಗಿದೆ. Zomato delivery boy Santa Claus ವೇಷವನ್ನ ಧರಿಸಿ ಆಹಾರ ವಿತರಿಸೋದಕ್ಕೆ ಹೋದಾಗ ಏನಾಯ್ತು ಅನ್ನೋದನ್ನ ಕೂಡ ನಾವು ನೋಡಿದ್ವಿ. ಮಧ್ಯಪ್ರದೇಶದ ಇಂದೋರ್ ನಗರದಲ್ಲಿ ನಡೆದಿರುವಂತಹ ಒಂದು ಘಟನೆ ಬಹಳ ಕಳವಳಕಾರಿಯಾಗಿದೆ. ಖುಷಿಯಿಂದ ಸಾಂತಾ ಕ್ಲಾಸ್ ವೇಷವನ್ನ ಧರಿಸಿ ಹೋಗಿದ್ದಂಥ ಜೊಮ್ಯಾಟೊ ಡೆಲಿವರಿ ಬಾಯ್ ಅನ್ನ ಹಿಂದೂ ಜಾಗರಣ ಮಂಚನ ಕಾರ್ಯಕರ್ತರು ನಡು ರಸ್ತೆಯಲ್ಲಿ ನಿಲ್ಲಿಸಿ ಸಾಂತಾ ಕ್ಲಾಸ್ ವೇಷವನ್ನ ಕಳಚುವಂತೆ ಮಾಡಿದ್ದಾರೆ. ಅಲ್ಲದೆ ಜೈ ಶ್ರೀರಾಮ್ ಹೇಳುವಂತೆಯೂ ಕೂಡ ಆತನನ್ನ ಬಲವಂತಪಡಿಸಿದ್ದಾರೆ. ಹಿಂದೂ ಹಬ್ಬಗಳಲ್ಲಿ ರಾಮನ ವೇಷಭೂಷಣ ಅಥವಾ ಕೇಸರಿ ಬಟ್ಟೆಯನ್ನು ಧರಿಸಿ ಯಾಕೆ ವಿತರಿಸಬಾರದು ಅಂತ ಪ್ರಶ್ನೆ ಮಾಡಿದ್ದಾರೆ. ಹಿಂದುತ್ವ ಸಂಘಟನೆ ಕಾರ್ಯಕರ್ತರ ಆ ಒಂದು ಘನ ಕಾರ್ಯದ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇದೆ. ತಮ್ಮ ಸಾಧನೆ ಈ ವಿಡಿಯೋವನ್ನ ಅಪ್ಲೋಡ್ ಮಾಡಿದವರು ಕೂಡ ಅವರೇ ಆಗಿದ್ದಾರೆ. ಆದ್ರೆ ಸರ್ಕಾರ, ಪೊಲೀಸರು ಇದ್ರ ಬಗ್ಗೆ ಏನಾದ್ರೂ ಕ್ರಮವನ್ನ ಕೈಗೊಂಡ್ರಾ? ಇಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೆಲ್ಲವೂ ನೀಡುವಂತಹ ಸಂದೇಶ ಎಂಥದ್ದು? ಭಾರತೀಯರನ್ನ ವಿದೇಶಿಯರು ಗೋಮೂತ್ರ ಕುಡಿಯುವವರ ದೇಶದವರು ಅಂತ ಗುರುತು ಮಾಡ್ಬೇಕಾ? ಸೈನ್ಸ್ ಮತ್ತೆ ಮೆಡಿಕಲ್ ಈ ರೀತಿ ಎಲ್ಲಾ ಕ್ಷೇತ್ರಗಳಲ್ಲೂ ಭಾರತೀಯರ ಹೆಸರಿತ್ತು. ನಾಸಾದಲ್ಲಿ ನಮ್ಮ ಸಾಧನೆ ಇದೆ. ಬ್ರಿಟನ್ ವೈದ್ಯಕೀಯ ಕ್ಷೇತ್ರ ಭಾರತೀಯರಿಂದಲೇ ತುಂಬ ಹೋಗಿದೆ. ಕೋವಿಡ್ ಸಂದರ್ಭದಲ್ಲಿ ಎಂಥೆಂಥ ಮೌಢ್ಯದ ಆಚರಣೆಗೆ ಬಿಜೆಪಿ ನಾಯಕರು ಒತ್ತಾಯ ಮಾಡಿದ್ರು ಅನ್ನೋದನ್ನ ಕೂಡ ಜನರು ಮರ್ತಿರ್ಲಿಕ್ಕಿಲ್ಲ. ಬಿಜೆಪಿಯಲ್ಲಿದ್ದ ನುಪುರ್ ಶರ್ಮಾ ಧಾರ್ಮಿಕವಾಗಿ ವಿವಾದಾತ್ಮಕ ಹೇಳಿಕೆ ಕೊಡುವಂತ ಮೂಲಕನೇ ಸುದ್ದಿ ಆಗ್ತಾ ಇದ್ದವರು. ಆದ್ರೆ ಕಡೆಗೆ ಏನಾಯ್ತು? ಬಿಜೆಪಿನೇ ಅವ್ರ ಮಾತುಗಳಿಂದ ಅಂತರ ಕಾಯ್ದುಕೊಳ್ತು. ಅವರು ರಾಜಕೀಯ ಮುಖ್ಯಧಾರೆಯ ಭಾಗವಾಗದೇ ಇರೋ ಹಾಗಾಯ್ತು. ಜಗತ್ತಿನ ಎದುರು ಭಾರತದ ಮಾನ ಹೋಗುವಂತ ನಡೆಯನ್ನ ಮತ್ತೆ ಮತ್ತೆ ಬಿಜೆಪಿ ತೋರಿಸ್ತಾನೆ ಬಂದಿದೆ. ನಮ್ಮ ಯೋಚನೆಯನ್ನೇ ಬದಲಿಸಿಕೊಳ್ಳದಿದ್ರೆ ಅಂತಿಮವಾಗಿ ನಾವು ಎಂಥ ಮೃಗೀಯ ಸ್ಥಿತಿ ಮುಟ್ಟಬಹುದು, ಹೇಗೆ ಅನಾಗರಿಕರಾಗಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ ಹಿರಿಯ ಪತ್ರಕರ್ತ ಅಭಿಸಾರ್ ಶರ್ಮಾ. ಆದ್ರೆ ಈಗ ಧಾರ್ಮಿಕ ಅಸಹನೆಯ ಹಿನ್ನೆಲೆಯಲ್ಲಿ ನಡೀತಾ ಇರೋದು ನಮ್ಮ ವರ್ತಮಾನ ಮತ್ತೆ ನಮ್ಮ ಭವಿಷ್ಯ ಎರಡೂ ಕೂಡ ನಾಶವಾಗಿ ಹೋಗುವಂತ ವಿದ್ಯಮಾನಗಳು. ಧರ್ಮದ ಆಧಾರದಲ್ಲಿನ ದ್ವೇಷಾಪರಾಧಗಳ ಬಗ್ಗೆ ಪ್ರಧಾನಿಯವರು ಮಾತನಾಡಲೇಬೇಕಾಗಿದೆ. ಅದ್ರ ಮೇಲೆ ನಿಯಂತ್ರಣವನ್ನ ಹೇರಲೇಬೇಕಾಗಿದೆ. ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳ್ತಾ ಇರೋದನ್ನ ಮೋದಿಜಿಯವರು ಕೇಳಿಸ್ಕೊಳ್ಬೇಕಾಗಿದೆ. ಇದೆಲ್ಲ ಬದಲಾಗದೆ ಹೋದ್ರೆ ಯಾವ ವಿಕಸಿತ ಭಾರತವನ್ನ ಮಾಡೋದಕ್ಕೆ ನೀವು ಹೊರಟಿದ್ದೀರಿ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.